ಬಣವಿಕಲ್ಲು ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ವಿಶೇಷ ಚೇತನರ ಸಮನ್ವಯ ಗ್ರಾಮ ಸಭೆಯನ್ನು ನಡೆಸಲಾಯಿತು. ಸಭೆಯ ಉದ್ಘಾಟನೆಯನ್ನು ಶ್ರೀಮತಿ ಭಾಗ್ಯಮ್ಮ ಲೋಕರಾಜ್, ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಬಣವಿಕಲ್ಲು ಅವರು ವಿಶೇಷ ಚೇತನರ ಸಮನ್ವಯ ಗ್ರಾಮ ಸಭೆಯನ್ನು ಉದ್ಘಾಟಿಸಿದರು. ಉದ್ಘಾಟನೆ ನುಡಿಯನ್ನು ಎಸ್ ಪಿ ತಿಪ್ಪೇಸ್ವಾಮಿ, ಕಾರ್ಯದರ್ಶಿ, ಬಣವಿಕಲ್ಲು ಗ್ರಾಮ ಪಂಚಾಯತಿ ಇವರು ಮಾತನಾಡಿದರು. ಸರ್ಕಾರದಿಂದ ಸಿಗುವ ಎಲ್ಲ ವಿಶೇಷ ಚೇತನರ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ತಿಳಿಸುತ್ತಾ ಹಾಗೂ ಯಂತ್ರಚಾಲಿತ ವಾಹನ, ಆಧಾರ್ ಯೋಜನೆ, ವಿದ್ಯಾರ್ಥಿ ಪ್ರೋತ್ಸಾಹಧನ, ವಿದ್ಯಾರ್ಥಿ ವೇತನ, ಶಿಶು ಪಾಲನೆ ಭತ್ಯೆ, ವಿವಾಹ ಪ್ರೋತ್ಸಾಹಧನ, ಮಾಸಿಕ ಪಿಂಚಣಿ ಮುಂತಾದ ವಿವಿಧ ಯೋಜನೆಗಳನ್ನು ಎಲ್ಲರೂ ಸದುಪಯೋಗ ಪಡೆದುಕೊಳ್ಳಲು ತಿಳಿಸಿದರು. ಪ್ರಾಸ್ತಾವಿಕ ನುಡಿಗಳನ್ನು ಡಿಟಿ ಬಸಮ್ಮ, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ಆಲೂರು ಗ್ರಾಮ ಪಂಚಾಯಿತಿ ಅವರು ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಯೋಜನೆಗಳು ಮತ್ತು ಅಂಗವಿಕಲರ ಹಕ್ಕುಗಳ ಅಧಿನಿಯಮ ಎರಡ್ ಸಾವಿರದ ಹದಿನಾಲ್ಕರ ಬಗ್ಗೆ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಚ್ ವೀರಣ್ಣ, ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು, ಗ್ರಾಮ ಪಂಚಾಯಿತಿ ಬಣವಿಕಲ್ಲು ವಹಿಸಿಕೊಂಡಿದ್ದರು. ಮಾನ್ಯ ಆರ್ ವಿ ವೀರಣ್ಣ, ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ವಿಶೇಷ ಚೇತನರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ತಿಳಿಸಿದರು. ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲ ವಿಶೇಷ ಚೇತನರು ಸೌಲಭ್ಯದಿಂದ ವಂಚಿತರಾಗದೆ ಸೌಲಭ್ಯಗಳನ್ನು ತಾಲೂಕಾ ಅಧಿಕಾರಿಯಾಗಿ ಚೌಡೇಶ್ ಅವರನ್ನು ಭೇಟಿ ಮಾಡಿ ಮಾಹಿತಿ ಪಡೆದುಕೊಂಡು ಅವರಿಂದ ಸೌಲಭ್ಯಗಳನ್ನು ಪಡೆದುಕೊಂಡು ಸಮಾಜ ಮುಖ್ಯ ವಾಹಿನಿಗೆ ಕರೆತರುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಬೇಕು ಎಂದು ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಗುರು ಶ್ರೀ ಗುರುಸ್ವಾಮಿ, ಸದಸ್ಯರು, ಗ್ರಾಮ ಪಂಚಾಯಿತಿ, ಶ್ರೀಮತಿ ರೇಣುಕಾ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಶ್ರೀ B H Chowdesh, M R W, taluka panchayat Kudligi ಅವರು ಭಾಗವಹಿಸಿದ್ದರು. ಈ ಸಮಯದಲ್ಲಿ ಹುರುಳಿಹಾಳು ಗ್ರಾಮ ಪಂಚಾಯಿತಿಯ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ವಿಶಾಲಾಕ್ಷಿ ಪ್ರಾರ್ಥನಾ ಗೀತೆ ನೆರವೇರಿಸಿದರು ಮತ್ತು ಚೌಡಾಪುರ ಗ್ರಾಮ ಪಂಚಾಯಿತಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಎನ್ ಚೌಡಪ್ಪ ವಂದನಾರ್ಪಣೆ ನೆರವೇರಿಸಿಕೊಟ್ಟರು. ಪಟ್ಟಣ ಪಂಚಾಯಿತಿ ಪಟ್ಟಣ ಪಂಚಾಯಿತಿ ನಗರ ಪುನರ್ವಸತಿ ಕಾರ್ಯಕರ್ತರು ಟಿ ಉಮೇಶ್, ರಾಘವೇಂದ್ರ, ತಿಪ್ಪಪ್ಪ, ವೀರಭದ್ರಸ್ವಾಮಿ, ಹಾಲಮ್ಮ, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು ವಿಕಲಚೇತನರು, ಪೋಷಕರು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ Hombale Thippeswamy, Meenakere, B S B news, Kudligi.
Sir ಒಂಚೂರು.
ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದ ಗಣ್ಯಮಾನ್ಯರಿಗೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಇದು ಸರ್ಕಾರದ ವಿಶೇಷ ಕಾರ್ಯಕ್ರಮ ಅಂದ್ರೂ ತಪ್ಪಾಗಲಾರದು. ಯಾಕಪ್ಪ ಅಂದರೆ ವಿಶೇಷ ಚೇತನರಿಗೆ ಎಲ್ಲ ತಮ್ಮ ಕುಂದುಕೊರತೆಗಳನ್ನು ಮತ್ತು ಏನೇ ಅವರ ಸಮಸ್ಯೆಗಳನ್ನು ಹೇಳ್ಕೊಳ್ಳಲಿಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ಉಪ ಅಧಿಕಾರಿಯನ್ನು ನೇಮಿಸಿದ್ದಾರೆ, ತಾಲೂಕಿನಲ್ಲಿ ಒಬ್ಬ ಅಧಿಕಾರಿಯನ್ನು ನೇಮಿಸಿದ್ದಾರೆ. ನಾವು ಇನ್ನೂ ಒಂದು ಇದರಲ್ಲಿ ಇವತ್ತು ವಿಶೇಷವಾಗಿ ಹೇಳ್ಬೇಕಂದ್ರೆ, ತಾಲೂಕು ಅಧಿಕಾರಿ ನಮ್ಮ ಗ್ರಾಮದವರೇ, ನಮ್ಮ ಸ್ನೇಹಿತರೇ ಇದ್ದಾರೆ, ನಮ್ಮ ಸಂಬಂಧಿಕರಿದ್ದಂಗೆ ಅವರು ಎಲ್ಲದಕ್ಕೂ ಸ್ಪಂದಿಸ್ತಾರೆ ಅಂತ ನನ್ನ ಅಭಿಪ್ರಾಯ. ಹಂಗಾಗಿ ಈ ಕಾರ್ಯಕ್ರಮದನ್ನು ಸದುಪಯೋಗ ಪಡಿಸುವುದರಲ್ಲಿ ನಾವು ಯಶಸ್ವಿ ಆಗಬೇಕು. ಯಾರು ನೀವು ಸುಮ್ಮನೆ ಯಾವುದೋ ಒಂದು ಸೌಲಭ್ಯ ತಗೊಂಡು ಬ ನಮಗೆ ಪೆನ್ಷನ್ ಬರ್ತದೆ, ಸುಮ್ಮನೆ ಆರಾಮ ಇದ್ಬಿಟ್ರೆ ಆಗೋದಿಲ್ಲ. ನೀನು ಅಧಿಕಾರಿಗಳನ್ನ ಭೇಟಿ ಆಗ್ತಿರ್ಬೇಕು. ಸ್ವಲ್ಪ ಹೊಸ ಹೊಸ ಸ್ಕೀಮ್ಗಳು ಬರ್ತಿರ್ತವೆ, ತ್ರಿಚಕ್ರ ವಾಹನ ಇರ್ಬೋದು, ಏನೇ ಸೌಲಭ್ಯಗಳು ಬಂದರೆ ನಮಗೆ ನಾವು ಕೇಳಿ ಪಡ್ಕೋಬೇಕು. ನಮ್ಮ ಮನೆಗೆ ಬಂದು ಯಾರು ಕೊಡ್ತಾ ಇಲ್ಲ. ಈಗಿನ ಒಂದು ಕಾಲಮಾನದಲ್ಲಿ ನಾವೇ ಅಧಿಕಾರಿಗಳ ದುಂಬಾಗಿ ಬಿದ್ದು ಬೇಡಿ ನಾವು ನಮ್ಮ ಸೌಲಭ್ಯಗಳು ಪಡ್ಕೋಬೇಕಾಗುತ್ತೆ. ಯಾರು ಅವರಷ್ಟಿಗೆ ಅವರೇ ಬಂದು ನಿನಗೆ ಬೇಕೇನಪ್ಪ ಅಂತ ಯಾರು ಕೇಳಲ್ಲ. ಹಂಗಾಗಿ ನಾವು ಅಂಥ ಸೌಲಭ್ಯಗಳು ಪಡ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗಬೇಕು. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಈ ವಿಶೇಷ ಚೇತನರ ಗ್ರಾಮ ಸಭೆ ಏರ್ಪಡಿಸಿ ನಮ್ಮನ್ನೆಲ್ಲ ಆಹ್ವಾನಿಸಿ ಕುಂದುಕೊರತೆಗಳನ್ನು ಆಲಿಸಲಿಕ್ಕೆ ಅಥವಾ ಪರಿಹಾರ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಂಥ ವಿಶೇಷ ಚೇತನರು ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ತಿಳಿಸ್ತೇನೆ.
ಹಾಂ. ಎಲ್ರಿಗೂ ನಮಸ್ಕಾರ.
ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಬಣವಿಕಲ್ ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಚೇತನರ ಗ್ರಾಮ ಸಭೆ ಪ್ರತಿ ವರ್ಷದಂತೆ ಡಿಸೆಂಬರ್ ತಿಂಗಳಲ್ಲಿ ಗ್ರಾಮ ಸಭೆ ಮಾಡ್ತೇವೆ. ಆದ್ದರಿಂದ ಅಲ್ಲಿ ಕೊಡ, ಬುಕ್ ಕೊಡಪ್ಪ, ನಾನು ಕೊಡ್ತೀನಿ, ಬೇಡ ಬೇಕು.